ಆಯುರ್ವೇದ ವೈದ್ಯರುಗಳು ಪ್ರಾಥಮಿಕ ಹಂತದ ಚಿಕಿತ್ಸೆಯಲ್ಲಿ ಮೂಲ ಪದ್ಧತಿಯೊಂದಿಗೆ ಅವಶ್ಯಕತೆ ಇರುವ ಅಲೋಪತಿ ಔಷಧಿಗಳ ಬಳಕೆ ಮಾಡಲು ಕಾಯ್ದೆಗೆ ತಿದ್ದುಪಡಿ ತರಬೇಕೆಂದು ಉಡುಪಿ ಜಿಲ್ಲಾ ತುಳುನಾಡ ರಕ್ಷಣಾ ವೇದಿಕೆ ವೈದ್ಯರ ಘಟಕ ಉಡುಪಿ ಜಿಲ್ಲೆಯಲ್ಲಿ ಪ್ರತಿಭಟನೆ ನಡೆಸಿದೆ. ಇದು ರಾಜ್ಯದ ಆಯುರ್ವೇದ ವೈದ್ಯರುಗಳ ಬಹು ದಿನಗಳ ಬೇಡಿಕೆಯಾಗಿದ್ದು, ಇದನ್ನು ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರಿಗೆ ಮನವಿಯನ್ನ ನೀಡಲಾಗಿದೆ. ಆಯುರ್ವೇದ ಪದ್ಧತಿ ಚಿಕಿತ್ಸೆಯು ನಮ್ಮ ಅತ್ಯಂತ ಪುರಾತನ ಆರೋಗ್ಯ ಸಂರಕ್ಷಣಾ ವ್ಯವಸ್ಥೆಯಾಗಿದೆ. ಇದು ಔಷಧ ಮತ್ತು ತತ್ವಶಾಸ್ತ್ರಗಳ ಸಮ್ಮಿಶ್ರಣ. ಆಯುರ್ವೇದ ವೈದ್ಯರಿಗೆ ಪ್ರಾಥಮಿಕ ಹಂತದ ಚಿಕಿತ್ಸೆಯಲ್ಲಿ ಮೂಲ ಪದ್ಧತಿಯೊಂದಿಗೆ ಅಗತ್ಯ ಅಲೋಪತಿ ಔಷಧಿಗಳನ್ನು ಬಳಸದಂತೆ ರಾಜ್ಯ ಸರ್ಕಾರ ನಿರ್ಬಂಧಿಸಿದೆ. ಈ ಕಾನೂನು ಆಯುರ್ವೇದ ವೈದ್ಯರ ವೃತ್ತಿಜೀವನವನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ಕಾಯ್ದೆಯಲ್ಲಿ ತಿದ್ದುಪಡಿ ಮಾಡಿ ಅದನ್ನು ಜಾರಿಗೆ ತರಬೇಕು. ಅಲ್ಲದೆ ಕರ್ನಾಟಕ ರಾಜ್ಯ ಆಯುರ್ವೇದ ಯುನಾನಿ ಬೋರ್ಡ್ ಮತ್ತು ಹೋಮಿಯೋಪತಿ ಬೋರ್ಡ್ಗಳ ಕಾಯ್ದೆಯಲ್ಲೂ ತಿದ್ದುಪಡಿ ಮಾಡಿ ಜಾರಿಗೆ ತರಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
We want justice. We want justice. We want justice.
ನ್ಯಾಯಕ್ಕಾಗಿ ಹೋರಾಟ, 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 ನ್ಯಾಯಕ್ಕಾಗಿ ಹೋರಾಟ, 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 ಹೋರಾಟ.
ನಿಜವಾಗಿಯೂ ಕೂಡ ಕೆಲವಷ್ಟು ಪೇಷಂಟ್ಗಳಿಗೆ ನಾವು ಇಂತಹ ಒಂದು ಸಿಸ್ಟಮ್ನಲ್ಲಿ ಕಲಿತಂಥ ವೈದ್ಯ ಅಂತ ಗೊತ್ತಿರ್ತದೆ. ಗೊತ್ತಿದ್ದು ನಮ್ಮ ಬಳಿ ಯಾಕೆ ಬರ್ತಾರೆ ಕೇಳಿದ್ರೆ, ಅವರಿಗೆ ಈವರೆಗೆ ಯಾವುದೇ ರೀತಿಯ ಅನ್ಯಾಯಗಳಾಗಲಿಲ್ಲ, ಯಾವುದೇ ರೀತಿಯ ಸಾವುಗಳಾಗಲಿಲ್ಲ. ನೀವು ಸಾವಿನ ರೇಷ್ಯವನ್ನು ಹುಡುಕಿಕೊಂಡು ಹೋಗಿ ಸ್ವಾಮಿ, KPME act ಮುಖಾಂತರವಾಗಿ ನಮ್ಮ ಪ್ರೈವೇಟ್ ಪ್ರಾಕ್ಟೀಸ್ನರ್ಗಳ ಕ್ಲಿನಿಕ್ಗಳನ್ನು ಮತ್ತು ಉಳಿದ ಚಿಕಿತ್ಸಾ ಕೇಂದ್ರಗಳನ್ನು ಗುರಿಯಾಗಿರಿಸಿಕೊಂಡು ಸಾವಿನ ರೇಷ್ಯವನ್ನು ಹುಡುಕಿಕೊಂಡು ಹೋಗಿ ಎಲ್ಲಿ ಆಗಿದೆ ಕೇಳಿ. ಒಂದಿನಿತು ನಾನು ಬೇಕಾದ್ರೆ ಬೆಟ್ಟ ಕಟ್ಟಿ ಹೇಳ್ತೇನೆ, ಬೇಕಾದ್ರೆ ಒಂದಿನಿತು ಕೂಡ ಸಾವುಗಳಾಗದ ಹಾಗೆ ನೋಡಿಕೊಂಡವರು ಈ ಆಯುರ್ವೇದ ವೈದ್ಯರುಗಳು, ಆಯುಷ್ ವೈದ್ಯರುಗಳು. ಯಾಕೆ ಈ ಮಾತನ್ನು ಒತ್ತಿ ಹೇಳ್ತೇನೆ ಕೇಳಿದ್ರೆ, ನಾವು ಮಾಡ್ತಾ ಇರುವಂತಹದ್ದು ಚಿಕಿತ್ಸೆ ಯಾವ ಮಟ್ಟದ ಚಿಕಿತ್ಸೆ ಕೇಳಿದ್ರೆ ಪ್ರಾಥಮಿಕ ಹಂತದ ಚಿಕಿತ್ಸೆ. ಪ್ರಾಥಮಿಕ ಕೇಂದ್ರಗಳು ಇರದ ಸ್ಥಳಗಳಲ್ಲಿಯೂ ಕೂಡ ಪ್ರಾಥಮಿಕ ಹಂತದ ಚಿಕಿತ್ಸೆಗಳನ್ನು ನಾವು ಮಾಡಿ ಜನರನ್ನ, ಸಾಯುವವರನ್ನ ಒಂದು ರೀತಿಯಲ್ಲಿ ಆಕ್ಸಿಜನ್ ತುಂಬಿಸಿದ ಹಾಗೆ ಮಾಡಿಸಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್.